ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮುಳ್ಳು ಸೌತೆಕಾಯಿಯ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅಕ್ಕಿ ನೆನೆಸಬೇಕು ಅಂತ ಏನೂ ಇಲ್ಲ, ಅರ್ಜೆಂಟ್ಗೆ ಮಾಡುವಂಥ ದೋಸೆ. ನೀವೇನಾದರೂ ನನ್ನ ಚಾನಲನ್ನು ಇವತ್ತು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಓಕೆ, ಮರಿಬೇಡಿ. ನೋಡಿ, ಸೌತೆಕಾಯಿ ಮುಳ್ಳು ಸೌತೆಕಾಯಿ ದೋಸೆ ಹೇಗೆ ಅಂತ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಎರಡು ಮುಳ್ಳು ಸೌತೆಕಾಯಿಯನ್ನು ತಗೊಳ್ಳಿ, ಆ ಕಡೆ ಈ ಕಡೆ ಸೈಡಲ್ಲಿ ಕಟ್ ಮಾಡಿ. ನಂತರ ಇದನ್ನು ತುರಿಬೇಕು. ಓಕೆ, ಇವಾಗ ತುರಿದ ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಮುಳ್ಳು ಸೌತೆಕಾಯಿ ನೀರು ಸಮೇತ ಹಾಕೊಳ್ಳಿ. ಇದನ್ನು ತುರಿಯುವಾಗ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಕಹಿ ಇದೆಯಾ ಅಂತ. ಕಹಿ ಇದ್ದರೆ ಹಾಕಬಾರ್ದು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಮತ್ತು ಸ್ವಲ್ಪ ಜೀರಿಗೆ, ಆಮೇಲೆ ಚಿರೋಟಿ ರವೆ ಒಂದೂವರೆ ಕಪ್ಪಾಗುವಷ್ಟು ಚಿರೋಟಿ ರವೆಯನ್ನು ಹಾಕಬೇಕು, ಅಂದರೆ ಸಜ್ಜಿಗೆ. ನಂತರ ಎರಡು ಹಸಿಮೆಣಸಿನಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನು ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಇವಾಗ ಹಾಕೋದು ಬೇಡ, ಯಾಕಂದರೆ ಸೌತೆಕಾಯಿ ನೀರು ಆಲ್ರೆಡಿ ಇರುತ್ತಲ್ವ. ಮತ್ತೆ ಸ್ವಲ್ಪ ತೆಗೆದು ನೀರು ಹಾಕಿ ಮತ್ತೆ ರುಬ್ಬಿ ನೋಡಿ. ಇವಾಗ ರುಬ್ಬಿ ಆದ ನಂತರ ನೈಸ್ ಆಗಿದೆ. ಒಂದು ಪಾತ್ರೆಗೆ ಅದನ್ನು ಹಾಕೋಣ. ನಿಮಗೆ ಉಪ್ಪು ಕಮ್ಮಿ ಅನಿಸಿದರೆ ಇವಾಗ ಇದರಲ್ಲಿ ಸ್ವಲ್ಪ ಟೇಸ್ಟ್ ನೋಡಿ ಉಪ್ಪುಗೆ ಉಪ್ಪು ಹಾಕ್ಬೋದು ರುಚಿಗೆ ತಕ್ಕಷ್ಟು. ನನಗೆ ಇದರಲ್ಲಿ ಉಪ್ಪು ಸ್ವಲ್ಪ ಕಮ್ಮಿ ಅನ್ನಿಸ್ತು, ಸೊ ಸ್ವಲ್ಪ ಇದಕ್ಕೆ ಉಪ್ಪು ಆ್ಯಡ್ ಮಾಡ್ತಿದ್ದೀನಿ ಈಗ. ಚೆನ್ನಾಗಿ ಮಿಕ್ಸ್ ಮಾಡಿ.
ಇವಾಗ ಒಂದು ತವಾ ತಗೊಳ್ಳೋಣ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಒರೆಸೋಣ. ನಂತರ ದೋಸೆ ಹಿಟ್ಟು ಹಾಕಿ ದೋಸೆ ರೌಂಡ್ ಶೇಪಲ್ಲಿ ಬಿಡಿಸೋಣ. ಸ್ವಲ್ಪ ಎಣ್ಣೆ ಸವರಿ ಚೆನ್ನಾಗಿ ಏಳ್ತದೆ ನೋಡಿ. ಓಕೆ, ಇವಾಗ ಒಂದು ಮಸಾಲೆ ದೋಸೆ ಥರ ಕಾಣಿಸ್ತಿದೆ ನೋಡಿ, ಒಳ್ಳೆ ಕ್ರಿಸ್ಪಿಯಾಗಿದೆ. ನೀವು ಮನೆಯಲ್ಲಿ ಹೀಗೆ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಫಸ್ಟ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇದು ದೋಸೆಗೆ ಆಲೂಗಡ್ಡೆ ಪಲ್ಯ ಒಳ್ಳೆ ಕಾಂಬಿನೇಷನ್.